Hello guys, welcome to my YouTube channel. Direct ವಿಷಯಕ್ಕೆ ಬರ್ತೀನಿ. ನಾಳೆ ನ್ಯೂ ಇಯರ್ ಅಲ್ವಾ, 2025. ಸೊ ನೈಟ್ ಹೋಗ್ತಿದ್ದೆ. ನೈಟ್ ಡ್ರೆಸ್ ತಗೋಬೇಕಿತ್ತಲ್ವಾ, ಸೊ ನೈಟೇ ಹೋಗ್ತಿದ್ದೆ ಡ್ರೆಸ್ ತಗೊಳ್ಳೋಣ ಅಂದ್ಬಿಟ್ಟು. ಸೊ ಮಾರ್ನಿಂಗ್ ಎಲ್ಲ ಸ್ವಲ್ಪ ಕೆಲಸ ಇರೋದ್ರಿಂದ ಸೊ ಮಾರ್ನಿಂಗ್ ಆಗಿಲ್ಲ. ಸೊ ಟೈಮ್ ಸಿಕ್ಕಿದ್ದು ಒಂದು 7:30 ಹೋಗ್ತಿದ್ದೆ ಡ್ರೆಸ್ ತಗೋಬೇಕು ನ್ಯೂ ಇಯರ್ಗೆ ಅಂತ. ನೋಡೋಣ ಯಾವ ಡ್ರೆಸ್ ತಗೋತೀನಿ ಅಂತ ನೀವೇ ನೋಡಿ. ಲಾಗ್ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಪ್ರೈಸ್ಗೆ ಡ್ರೆಸ್ ತಗೋತೀನಿ ಅಂತ ನಿಮ್ಗೆ ನೀವೇ ನೋಡಿ. ಫೈನಲಿ ಆ ಸ್ಟೋರ್ಗೆ ಬರ್ತೀವಿ. ಫೈನಲಿ ಆ ಸ್ಟೋರ್ಗೆ ಎಂಟ್ರಿ ಕೊಟ್ಟಿರ್ತೀನಿ. ಆ ಸ್ಟೋರ್ಗೆ ಹೋಗ್ತಿದ್ದಾಗೇನೆ ಅಲ್ಲಿ ಬೊಂಬೆಗೆ ಹಾಕಿರ್ತಾರಲ್ಲ, ಅದ್ರಲ್ಲೇ ನನಗೆ ತುಂಬಾ ಸ್ಟಾರ್ಟಿಂಗ್ ಇಷ್ಟ ಆಗೋಗುತ್ತೆ. ಆ ರೆಡ್ ಮತ್ತೆ ಒಂದು ಕ್ರಾಪ್ ಟಾಪ್ ಇರುತ್ತೆ, ಒಂದು ಗೌನ್ ಇರುತ್ತೆ. ಆ ಗೌನ್ಗೆ ಫಿದಾ ಆಗೋಗಿರ್ತೀನಿ ಸ್ಟಾರ್ಟಿಂಗ್. ಅದ್ ನೋಡಿ ಆ ಗೌನು ಮತ್ತೆ ಒಂದು ರೆಡ್ ಕಲರ್ ಗೌನ್ ಇರುತ್ತೆ, ಕ್ರಾಪ್ ಟಾಪ್ ಅದು ಗೌನ್ ರೆಡ್ ಕಲರ್ ಇರುತ್ತೆ, ಅದೇ ಚೆನ್ನಾಗಿ ಅದು ಇಷ್ಟ ಆಗುತ್ತೆ. ಆ ಟೈಪ್ ಅಲ್ಲಿ ಕಲರ್ ತೋರಿಸಿ ಅಂದಿದ್ದಕ್ಕೆ ಬ್ಲೂ ತೋರ್ಸಿದ್ರು. ಸೊ ಅದು ನನ್ಗೆ ಯಾಕೋ ಇಷ್ಟ ಆಗಿದೆ, ಲೈಟ್ ಆಗಿ ಆ ರೆಡ್ಡೇ ಇಷ್ಟ ಆಗ್ತಿತ್ತು. ಸೊ ಆ ರೆಡ್ಡೇ ನೋಡೋಣ ಅನ್ಬಿಟ್ಟು ಬೊಂಬೆಗೆ ಹಾಕಿದ್ರು ಅಲ್ವಾ, ಅಲ್ಲೇ ಹೋಗಿ ನೋಡೋಣ ಅನ್ಬಿಟ್ಟು ಇದು ಗೌನು ರೆಡ್ ತುಂಬಾ ಇಷ್ಟ ಆಯ್ತು. ಸೊ ಇದು ಬೇಬಿ ವೇರ್ ಡ್ರೆಸ್ಗಳು, ಬೇಬಿ ಬಾಯ್ ಡ್ರೆಸ್ಗಳು ಇದ್ದು. ಸೊ ವಿಡಿಯೋ ಮಾಡಕ್ಕಾಗಿಲ್ಲ. ಸೊ ಅಲ್ಲಿ ಒಂದು ಕ್ರಾಪ್ ಟಾಪ್ ಮತ್ತೆ ಅದ್ ತಗೊಂಡು ಬಂದ್ಬಿಟ್ಟೆ. ಅದು ಪ್ರೈಸ್ ಅದ್ರದ್ದು 1400. ಅದನ್ನ ಸ್ಟಿಚಿಂಗ್ ಅಲ್ಲೇ ಕೊಟ್ಬಿಟ್ವಿ. ಸೊ ಅದಕ್ಕೆ ಅದನ್ನ ಫೋಟೋ ತಗೊಳಕ್ ಆಗಿಲ್ಲ. ಸೊ ನಾಳೆ ಸ್ಟಿಚಿಂಗ್ ಆಗಲ್ಲ ಅಲ್ವಾ, ನಾಳೆ ಕೊಡ್ಲಿಲ್ಲ ಅವರು. ಸೊ ಇನ್ ಯಾವತ್ತಾದ್ರೂ ಆ ಡ್ರೆಸ್ನ ವೇರ್ ಮಾಡಿದಾಗ, ಆ ಕ್ಲಿಪ್ನ ಡ್ರೆಸ್ ವೇರ್ ಮಾಡಿದಾಗ ತೋರಿಸ್ತೀನಿ. ಸೊ ಅದಾದ್ಮೇಲೆ ಅಲ್ಲಿ ಸ್ಟಿಚಿಂಗ್ಗೆ ಅದನ್ನ ಕೊಡ್ಬೇಕಲ್ವಾ, ಕ್ರಾಪ್ ಟಾಪ್ ಅದು. ಸೊ ಸ್ಟಿಚಿಂಗ್ ಕೊಡ್ಬೇಕು ಅಂತ ಅಲ್ಲಿ ಟೈಲರ್ಗೆ ಕೊಟ್ಬಿಟ್ಟು ಸೊ ನಾವ್ ಮನೆಗೆ ಹೊರಟ್ಬಿಟ್ವಿ. 1K subscribers ಆಗಿದ್ದೀರಾ, thank you so much. Stitching ಕೊಟ್ಬಿಟ್ಟು ಮನೆಗೆ ಹೊರಟ್ಬಿಟ್ವಿ. ಅಂಡ್ ಎಲ್ರು ಕೇಳ್ತಿದ್ರಿ ಲಾಗ್ ಯಾಕೆ ಡೈಲಿ ಲಾಗ್ ಮಾಡಿ, ಲಾಗ್ ಯಾಕೆ ಮಾಡ್ತಿಲ್ಲ ಅಂತ. ಸೊ ಅದೇ ನಮ್ಮ ಅಜ್ಜಿ ತೀರೋಗಿದ್ರು ಅಂತ ಹೇಳಿದ್ದೆ ಅಲ್ವಾ, ಸೊ ಅದ್ರ ಕಾರ್ಯ ಇತ್ತು. ಸೊ ಅದರಿಂದ ನನ್ ಲಾಗ್ ಮಾಡಕ್ಕೆ ಮತ್ತೆ ಅದನ್ನ ಇನ್ಸಿಡೆಂಟ್ ಅದನ್ನೆಲ್ಲ ಮರೆಯಕ್ ಇದು ಆಗಲ್ಲ. ಸೊ ಅದರಿಂದ ನಂಗೆ ಲಾಗ್ ಮಾಡಕ್ ಆಗ್ತಿಲ್ಲ. ಸೊ ಅದ್ರ ಮಾರ್ನಿಂಗು ಬೇಗ ಎದ್ದು ಟಿಫನ್ ಮಾಡ್ಬೇಕಲ್ವಾ. So happy new year guys.
ಸೊ ಟಿಫನ್ ಮಾಡ್ಬಿಡೋಣ ಬೆಳಿಗ್ಗೆ ಬೇಗ ಅಂದ್ಬಿಟ್ಟು, ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು. ಸೊ ಟಿಫನ್ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಮಾಡೋಣ ಅಂತ ಎಲ್ಲ ಈರುಳ್ಳಿ, ಟೊಮ್ಯಾಟೊ ಮತ್ತೆ ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಕರಿಬೇವು ಕಿತ್ಕೊಂಡ್ ಬಂದಿದ್ದೆ. ಸೊ ಅದು ಕೇಸರಿ ಬಾತ್ ಮಾಡಕ್ಕೆ ಅದು ಪೌಡರ್ ಮತ್ತೆ ಏಲಕ್ಕಿ. ಸೊ ಅದು ಇದು ಬಾದಾಮಿ, ಗೋಡಂಬಿ, ಬಾದಾಮಿ ಎಲ್ಲ ತಂದಿಟ್ಕೊಂಡಿದ್ದೆ. ಮತ್ತೆ ಇದು ರವೆ, ಇದು ಚಿಕ್ಕದ ಸಣ್ಣ ರವೆ ಬರುತ್ತಲ್ಲ, ಅದನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಕೇಸರಿ ಬಾತ್ಗೆ, ಉಪ್ಪಿಟ್ಟಿಗೆಲ್ಲ. ಸೊ ಇವಾಗ ನೀವೇ ನೋಡಿ ನಾನು ಯಾವ ರೀತಿ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಮಾಡ್ತೀನಿ ಅಂತ. ನಾನು ಮಾಡಿದ್ದೀನಿ, ಆದ್ರೆ ವಿಡಿಯೋ ಎಲ್ಲ ಮಾಡ್ಕೊಂಡು ಮಾಡಕ್ ಕಷ್ಟ ಆಗ್ತಿತ್ತಲ್ವಾ. ಫಸ್ಟ್ ಮೊದ್ಲಿಗೆ ಒಂದ್ ಬಾಣ್ಲಿಗೆ ಸ್ವಲ್ಪ ಇದು ಏನು ಎಣ್ಣೆ ಹಾಕೊಂಡು ರವೆ ಹುರ್ಕೋಬೇಕು. ರವೆ ಹುರ್ಕೊಳ್ಳೋಣ ಬನ್ನಿ. ನಂಗೆ ಫೋನು ಇಟ್ಕೊಂಡು ಆ ಕಡೆ ತಿರುಗಿಸಕ್ಕೆ ತುಂಬಾ ಕಷ್ಟ ಆಗ್ತಿತ್ತು, ಆದ್ರಿಂದ ಸೊ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ನನ್ನ ಕೈಲಿ ಆದಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ಹಾಗೆ ತಿರುಗ್ತಿರ್ಬೇಕು ರವೆನ, ಇಲ್ಲ ಅಂದ್ರೆ ಅದು ಸೀದೋಗುತ್ತೆ. ಅದ್ ರವೆ ಚಿಕ್ಕ ಸಣ್ಣ ರವೆ ಅಲ್ವಾ, ಸೊ ಬೇಗ ಸೀದೋಗುತ್ತೆ. ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಅದನ್ನ ಇದು ಫ್ರೈ ಇದ್ ಮಾಡ್ಕೋಬೇಕು, ತಿರುಗಿಸ್ತಾ ಇರ್ಬೇಕು. ರವೆ ಎಲ್ಲ ಹುರ್ಕೊಂಡಾಗಿದೆ. ಈಗ ರವೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದು ಹುರ್ಕೋಬೇಕು ರವೆನ. ರವೆ ಹುರ್ಕೊಂಡಾಗಿದೆ ಈಗ. ರವೆ ಎಲ್ಲ ಹುರ್ಕೊಂಡಾಗಿದೆ ಅಲ್ವಾ. ಸೊ ರವೆ ಎಲ್ಲ ಹುರ್ಕೊಂಡು ಅದು ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ಅಲ್ಲಿ. ಸೊ ಇಲ್ಲಿ ಕಡಲೆ ಬೀಜ, ಕಡಲೆಬೇಳೆ, ಕರಿಬೇವು ಎಲ್ಲ ತಗೊಂಡಿದ್ದೀನಿ ಉಪ್ಪಿಟ್ಟು ಮಾಡಕ್ಕೆ. ಸೊ ಈ ಕಡೆ ಎಲ್ಲ ರವೆ ಹುರ್ಕೊಂಡು ಆದ್ಮೇಲೆ ಇಲ್ಲೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಅದು ಒಂದು ಬಾಣ್ಲಿಗೆ ಒಂದು ಪಾತ್ರೆ ಅಲ್ವಾ, ಆ ಪಾತ್ರೆಗೆ ಒಂದು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡಿದ್ಮೇಲೆ ಅಲ್ಲಿ ಕಡಲೆಬೇಳೆ ಮತ್ತೆ ಕಡಲೆ ಬೀಜ ಹಾಕೊಂಡಿದ್ದೀನಿ ಮೊದಲಿಗೆ. ನೆಕ್ಸ್ಟ್ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತೆ ಕ್ಯಾಪ್ಸಿಕಮ್ ಮತ್ತೆ ಕರಿಬೇವನ್ನು ಇವಾಗಲೇ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆಗಿದ ನಂತರ ಆಲ್ರೆಡಿ ನಾನು ರವೆ ಹುರಿದಿಟ್ಕೊಂಡಿದ್ದೀನಲ್ವ, ಸೊ ಇದು ನನಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ಆನಿಯನ್, ಈರುಳ್ಳಿ ಹಾಕೋಬೇಕು. ಈರುಳ್ಳಿನೂ ಅಷ್ಟೇ ಬ್ರೌನಿಶ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುವಷ್ಟರಲ್ಲಿ ನಾನು ಕಾಯಿ ಸುಲ್ಕೊಂಡು ಆ ಕಾಯಿನ ತುರ್ಕೋಬೇಕಲ್ವ, ಕಾಯಿನ ತುರ್ಕೋತಿದ್ದೆ. ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗುವಷ್ಟರಲ್ಲಿ. ನೆಕ್ಸ್ಟ್ ಇದಕ್ಕೆ ಈ ಟೊಮ್ಯಾಟೊ ಆ್ಯಡ್ ಮಾಡ್ಕೊತಿದ್ದೀನಿ. ಕಾಯಿ ನೋಡಿ, ನಾನು ಕಾಯಿ ತುರಿದು ಹಾಕೊಂಡಿದ್ದೀನಿ, ಕಾಯಿ ತುರಿದ್ಕೊಂಡಿದ್ದೀನಿ ಆಗಲೇ. ನೆಕ್ಸ್ಟ್ ಇದಕ್ಕೆ ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಿದ ನಂತರ ಇದಕ್ಕೆ ವಾಟರ್, ನೀವು ಅಳತೆಗೆ ತಕ್ಕಷ್ಟು, ಅಂದರೆ ರವೆ ಎಷ್ಟಿದೆಯೋ ಅದಕ್ಕೆ ವಾಟರ್ ನೋಡ್ಕೊಂಡು ಹಾಕೊಳ್ಳಿ ನೀವು. ನಾನು ಅಲ್ಲಿ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಲ್ಟ್, ಉಪ್ಪು ಹಾಕೋತಿದ್ದೀನಿ. ತೆಳುವಾಗಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಯಾವಾಗ್ಲೂ ತೆಳುವಾಗಿರಲಿ. ಸೊ ಇವಾಗ ಒಂದು ಬಾಣಲಿಗೆ ನಾನು ಕೇಸರಿ ಬಾತ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಬಾಣಲಿಗೆ ಏನು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ರವೆ ಹಾಕೋತಿದ್ದೀನಿ. ಈ ಕೇಸರಿ ಬಾತ್ ಮಾಡಬೇಕಲ್ವಾ, ನೋಡಿ ರವೆ ಹಾಕೊಂಡಿದ್ದೀನಿ. ರವೆನ ಹಾಗೆ ಹುರ್ಕೊಳ್ಳೋಣ ಒಂದು ಕಡೆ, ಹಾಗೆ ಇದನ್ನು ಹಾಗೆ ಮಾಡೋಣ ಅಂದ್ಬಿಟ್ಟು ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಕೇಸರಿ ಬಾತ್ ಮಾಡಿಬಿಡೋಣ ಅಂತ ಈ ಕಡೆ ಒಲೆಯಲ್ಲಿ ಇಟ್ಟಿದ್ದೀನಿ ನಾನು. ರವೆ ಹುರ್ಕೋತಿದ್ದೀನಿ ಫಸ್ಟು ಸ್ಟಾರ್ಟಿಂಗ್ ಕೇಸರಿ ಬಾತ್ಗೆ ರವೆ ಹುರ್ಕೋಬೇಕಲ್ವಾ. ನೋಡಿ, ನೀವೇ ನೋಡಿದ್ರೆ ರವೆನೂ ಅಷ್ಟೇ ವೈಟ್ ಸ್ವಲ್ಪ ಲೈಟಾಗಿ ಬ್ರೌನಿಶ್ ಬರೋವರೆಗೂ ರವೆನ ಹುರ್ಕೋಬೇಕು. ನೆಕ್ಸ್ಟು ಹುರ್ಕೊಂಡೆಲ್ಲ ನಾನು ಎತ್ತಿಕೊಂಡಿದ್ದೀನಿ ನೋಡಿ ಇಲ್ಲಿ. ಅದು ಕುದಿಯೋ ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಆ ಬಾಣಲಿಗೆನೆ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ನೀರು ಹಾಕೊಂಡಿದ ನಂತರ ಇದಕ್ಕೆ ಸಕ್ಕರೆ ಹಾಕೋತಿದ್ದೀನಿ.
ಸಕ್ಕರೆ ಹಾಕೊಂಡಿದ ತಕ್ಷಣ ಇದಕ್ಕೆ ಏಲಕ್ಕಿನೂ ಹಾಕೋತಿದ್ದೀನಿ. ಏಲಕ್ಕಿ ಫ್ಲೇವರ್ ಗಮ್ ಅನ್ಬೇಕಲ್ವಾ, ಏಲಕ್ಕಿ ಗಮ್ ಅಂತ ಅಲ್ವಾ, ಅದಕ್ಕೆ ಹೀಗೆ ಸ್ಟಾರ್ಟಿಂಗ್ಗೆ ಹಾಕೋತಿದ್ದೀನಿ ನಾನು. ನೋಡಿ, ಏಲಕ್ಕಿ ಹಾಕೊಂಡಿದ್ದೀನಿ. ಈ ಕಡೆ ಇದನ್ನ ವಾಟರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಇದು ಕುದ್ದಿದಾದ್ಮೇಲೆ ರವೆ ಹಾಕೋಬೇಕು, ಸೊ ಅದಕ್ಕೆ ಕುದಿಲಿ ಅಂತ ಈ ಕಡೆ ಬಿಟ್ಟಿದ್ದೀನಿ.
ಮತ್ತೆ ಉಪ್ಪು ಹಾಕೋಬೇಕು ಇದಕ್ಕೆ ಈಗಲೇ.
ಆ ಕಡೆ ಏಲಕ್ಕಿ ಮತ್ತೆ ಸಕ್ಕರೆ ಹಾಕೊಂಡು ಅದು ಚೆನ್ನಾಗಿ ಪಾಕ ಬರಬೇಕು. ಪಾಕ ಬಂದ್ಮೇಲೆ ರವೆ ಆ್ಯಡ್ ಮಾಡಿಕೊಂಡು ಎಲ್ಲ ಮುಂದಕ್ಕೆ ಮಾಡ್ಬೇಕಲ್ವಾ. ಸೊ ಅದು ಚೆನ್ನಾಗಿ ಪಾಕ ಬರಬೇಕು. ಎರಡು ಒಲೆ ಮೇಲೂ ಇಟ್ಟಿದ್ದೀನಿ, ಎರಡು ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ದ್ರಾಕ್ಷಿ ಬೇಕಲ್ವಾ, ಸೊ ಫ್ರಿಜ್ಜಲ್ಲಿ ದ್ರಾಕ್ಷಿ ಇತ್ತು. ಸೊ ದ್ರಾಕ್ಷಿ ತಗೊಳ್ಳೋಣ ಅಂತ ಒಣ ದ್ರಾಕ್ಷಿ. ಇದು ದ್ರಾಕ್ಷಿ ಮತ್ತೆ ಬಾದಾಮಿನ ತುಪ್ಪದಲ್ಲಿ ಹುರ್ಕೊಳ್ಳಿ. ತುಪ್ಪದಲ್ಲಿ ಹುರ್ಕೊಂಡು ಹಾಕಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಆಗಿಲ್ಲ ಅಂದ್ರೆ ಎಣ್ಣೆಲೂ ಹಾಕೋಬಹುದು, ಬಟ್ ತುಪ್ಪದಲ್ಲಿ ಹಾಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನಲ್ಲಿ ಆಲ್ರೆಡಿ ಹುರಿದಿಟ್ಕೊಂಡಿರ್ತೀನಿ ಇದನ್ನ. ಸೊ ಇಲ್ಲಿ ಚೆನ್ನಾಗಿ ಇದಕ್ಕೆ ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಾಯಿ ಹಾಕೋತಿದ್ದೀನಿ, ತುರಿದಿಟ್ಕೊಂಡಿದ್ದೆ ಅಲ್ವಾ ಕಾಯಿನ, ಸೊ ಕಾಯಿ ಹಾಕೋತಿದ್ದೀನಿ. ಇದು ಕೇಸರಿ ಪುಡಿ, ಕೇಸರಿ ಬಾತ್ ಪೌಡ್ರ್ ಇದು. ಸೊ ಕೇಸರಿ ಬಾತ್ ಪೌಡ್ರ್ ಹಾಕೋತಿದ್ದೀನಿ, ಅದು ಚೆನ್ನಾಗಿ ಕುದ್ದಾದ್ಮೇಲೆ. ಸೊ ಈ ಕಡೆ ಇದನ್ನು ಅಷ್ಟೇ, ಇದು ಕುದೀತಿತ್ತಲ್ವಾ. ಸೊ ಹಾಕೊಂಡ್ಮೇಲೆ ಅದಕ್ಕೆ ರವೆ ಆ್ಯಡ್ ಮಾಡ್ಕೊತೀನಿ. ರವೆ ಹಾಕೊಂಡು ತಿರುಗ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟು ಗಂಟು ಥರ ಆಗೋಗುತ್ತೆ. ಅದು ರವೆ ಹಾಕೊಂಡು ಹಾಗೆ ತಿರುಗ್ತಾನೆ ಇರಬೇಕು. ಸ್ವಲ್ಪ ರವೆ ಹಾಕೊಳ್ಳಿ, ಏಕೆಂದರೆ ಜಾಸ್ತಿ ಹಾಕೊಂಡ್ರೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಸ್ವಲ್ಪ ರವೆ ಹಾಕೊಳ್ಳಿ.
ಈ ಕೇಸರಿ ಬಾತ್ ರೆಡಿಯಾಗಿದೆ ಅಲ್ವಾ, ಆ ಕಡೆ ಕುದೀತಿತ್ತಲ್ವಾ ಉಪ್ಪಿಟ್ಟು.
ಇದಾದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೋತಿದ್ದೆ.
ಸೊ ಇದು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರ್ಲಿಲ್ಲ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೋತಿದ್ದೆ.
ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರ್ಲಿಲ್ಲ ಸೊ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೋತಿದ್ದೆ. ಆ ಕಡೆ ಸ್ವಲ್ಪ ಕೇಸರಿ ಬಾತ್ ಹಾಗೆ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಈ ಕಡೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ನಂತರ ಇದಕ್ಕೆ ರವೆ ಹಾಕೋಬೇಕಲ್ವಾ, ಕುದೀತಿದೆ ಅಲ್ವಾ, ಕುದಿಬೇಕಾದ್ರೆ ರವೆ ಹಾಕೋಬೇಕು. ಸೊ ಈಗ ಆಗಲೇ ಆಲ್ರೆಡಿ ಹುರಿದಿಟ್ಕೊಂಡಿರುವಂತಹ ರವೆನ ಈಗ ಹಾಕೋಬೇಕು. ಇದು ಅಷ್ಟೇ, ನೀರು ಅಳತೆ ಎಷ್ಟಿರುತ್ತೋ ಅದ್ರ ತಕ್ಕಂಗೆ ರವೆ ಹಾಕೊಳ್ಳಿ. ನೀರು ಕಮ್ಮಿ ಇದ್ರೆ ಸ್ವಲ್ಪ ರವೆ ಹಾಕೊಳ್ಳಿ, ಜಾಸ್ತಿ ಇದ್ರೆ ಜಾಸ್ತಿ ಹಾಕೊಳ್ಳಿ.
ಹಲೋ, ಹೇಳಿ ಅಲ್ಲ.
ಇಲ್ಲಾಂದ್ರೆ ನೀರು ಕಮ್ಮಿ ಇದ್ದು ಜಾಸ್ತಿ ರವೆ ಹಾಕಿದ್ರೆ ಗಟ್ಟಿ ಆಗುತ್ತೆ.
ಹೇಗಿರುವ ಮಾತೆ?
ಸೊ ನೋಡ್ಕೊಂಡು ಹಾಕೋಬೇಕು ನೀವು. ನೋಡಿ, ನಾನು ರವೆ ಹಾಕೋತಿದ್ದೀನಿ. ಕುದೀತಿದೆ ಅಲ್ವಾ, ಕುದಿದ ನಂತರ ರವೆ ಹಾಕೋಬೇಕು. ನೋಡಿ, ನೀವೇ ನೋಡ್ತಿರ್ಬೋದು ಹೇಗಿದೆ ಅಂತ.
ಕಲರ್ ಐತಾ?
ಯಾವಾಗಲೂ ಉಪ್ಪಿಟ್ಟು ತೆಳುವಾಗಿರಬೇಕು, ಗಟ್ಟಿ ಆದರೆ ತಿನ್ನಕ್ಕಾಗಲ್ಲ ಅಲ್ವಾ. ಸೊ ಇದಾಮೇಲೆ ಹಾರೋದ್ರು ಅಷ್ಟೇ, ತಿನ್ನಕ್ಕಂತೂ ನಿಜವಾಗ್ಲೂ ಆಗಲ್ಲ. ಅದು ತೆಳುವಾಗಿರ್ಬೇಕು ಮತ್ತೆ ಬಿಸಿ ಬಿಸಿ ಇದ್ದಾಗೇನೆ ಉಪ್ಪಿಟ್ಟು ತಿಂದ್ರೇನೆ ಟೇಸ್ಟ್ ಅದು. ಸೊ ಉಪ್ಪಿಟ್ಟು ಮತ್ತು ಇವಾಗ ಕೊತ್ತಂಬರಿ ಹಾಕೋದಿದ್ದೀನಿ ನೋಡಿ.
ಅರ್ಧ
ನಾನು ಲಾಸ್ಟಲ್ಲಿ ಹಾಕೋದಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ.
ಒಂದಾಗ ಮಾಡಿದೆ ನಾನು.
ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಚೆನ್ನಾಗಿರುತ್ತೆ ಅಂತ ಇವತ್ತು ಮಾಡ್ತಿದ್ದೀನಿ.
ಯಾರು ಅಂತ ಗೊತ್ತಿದೆ ಅಲ್ವಾ
ಹೊಸ ವರ್ಷ ಅಲ್ವಾ, ನೀವೇ ನೋಡ್ತಿರ್ಬೋದು ಹೇಗಿದೆ ಅಂತ. ಫೈನಲಿ ಈಗ ಉಪ್ಪಿಟ್ಟು ರೆಡಿ ಆಗಿದೆ ಅಲ್ವಾ. ಇಷ್ಟೇ, ಉಪ್ಪಿಟ್ಟು ರೆಡಿ ಆಯ್ತು. ಈಗ ಆ ಕಡೆ ಕೇಸರಿ ಬಾತ್ ಕೂಡ ರೆಡಿ ಆಗಿದೆ. ಹಾಗೆ ತಿರುಗ್ತಾ ಇರಬೇಕು, ಇಲ್ಲ ಗಂಟಾಗುತ್ತೆ ಇದು ಅಷ್ಟೇನೆ. ತಿರುಗ್ತಾ ಇರಬೇಕು, ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ನೋಡಿ, ಉಪ್ಪಿಟ್ಟು ರೆಡಿ.
ಚೆನ್ನಾಗಿದೆ.
ಹೇಳಂತ.
ಈ ಕಡೆ ಕೇಸರಿ ಬಾತ್ ಕೂಡ ರೆಡಿ ಆಗಿದೆ.
ಸೊ 2025ಕ್ಕಾಗತ್ತೆ.
ಎರಡು ಫೈನಲ್ ಹೊಸ ವರ್ಷಕ್ಕೆ ನಾನು ಮಾಡಿರುವಂತಹ ಸ್ಪೆಷಲ್ ರೆಸಿಪಿ.
2000 2002.
ನೀವೇ ನೋಡ್ತಿರ್ಬೋದು. ಹಾಗೆ ಕ್ಲಿಪ್ಸ್ ತಗೊಂಡಿದ್ದೆ, ಎರಡು ರೆಡಿಯಾಗಿದೆ ಈಗ. ಇದಾದ್ಮೇಲೆ ಟಿಫನ್ ಮಾಡ್ಬೇಕಲ್ವಾ, ಉಪ್ಪಿಟ್ಟು ಮತ್ತೆ ಕೇಸರಿ ಬಾತು. ಟಿಫನ್ ಆದ ನಂತರ ನೀವೆಲ್ಲರೂ ಕೇಳ್ತಿದ್ರಿ ಏನು ಹಾಕೋತೀರಾ ಫೇಸ್ ಪ್ಯಾಕ್ ಏನು ಹಾಗೆ ಹೀಗೆ ಅಂತ ಕೇಳ್ತಿದ್ರಿ. ಸೊ ನಾನು ಯೂಸ್ ಮಾಡೋಂತಹದ್ದು ಆ್ಯಲೋವೆರಾನ. ಆ್ಯಲೋವೆರಾಗೆ ನೀವೇ ನೋಡ್ತಿರ್ಬೋದು, ನಾನು ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದ್ರ ಕ್ಲಿಪ್ಸ್ ಕೂಡ ನಾನು ಇವತ್ತು ತೋರಿಸ್ತಿದ್ದೀನಿ. ಸೊ ಆ್ಯಲೋವೆರಾನ ಅದು ಸಿಪ್ಪೆನ ತೆಗೆದುಬಿಟ್ಟು ಅದಕ್ಕೆ ಅರಿಶಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಅದನ್ನು ಅಪ್ಲೈ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗಬೇಕು ಅಂತ ಸ್ನಾನಕ್ಕೆ ಹೊರಡ್ತೀನಿ. ಸೊ ನಾನು ಯಾವ ರೀತಿ ಅದನ್ನು ಅಪ್ಲೈ ಮಾಡ್ಕೋತೀನಿ, ಏನೇನು ಅದಕ್ಕೆ ಹಾಕ್ತೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಹೋಗಿ ನನ್ನ ಚಾನಲಲ್ಲಿ ನೀವು ನೋಡ್ಬೋದು, ನಾನು ಹಾಕಿದ್ದೀನಿ.
ನಾನು ಯಾವುದೇ ಥರ ಬೇರೆ ಥರ ಯಾವುದು ಕ್ರೀಮ್ಸ್ ಅದು ಜಾಸ್ತಿ ಯೂಸ್ ಮಾಡಲ್ಲ, ಮತ್ತು ಯಾವುದೇ ಥರ ಬೇರೆ ಥರ ಪ್ರಾಡಕ್ಟ್ಸ್ಗಳನ್ನು ನಾನು ಯೂಸ್ ಮಾಡಲ್ಲ. ಆಲೋವೆರಾ ಜೆಲ್ ಕೂಡ ನಾನು ಆರ್ಡ್ರ್ ಮಾಡಿಲ್ಲ. ಇದು ನ್ಯಾಚುರಲ್ ಆಗಿ ಸಿಗುವಂತಹ ಮನೆಯಲ್ಲೇ ನಾವು ಗಿಡ ಗಿಡ ನೆಟ್ಟಿದ್ದೀವಿ ಅಲ್ವಾ, ಆ ಗಿಡದಲ್ಲೇ ಅದು ನ್ಯಾಚುರಲ್ ಅಲ್ವಾ, ನ್ಯಾಚುರಲ್ ಆಗಿ ಇರೋದನ್ನ ಯೂಸ್ ಮಾಡಬೇಕು ಜಾಸ್ತಿ. ಸೊ ಯಾವುದೇ ಕೆಮಿಕಲ್ ಜೆಲ್ ಎಲ್ಲ ಯೂಸ್ ಮಾಡಿದ್ರೆ ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ವಾ, ಸೊ ಅದರಿಂದ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆಗಿ ಹಳ್ಳಿಯಲ್ಲೆಲ್ಲ ಬೆಳೀತಾರೆ ಅಲ್ವಾ, ಅಲೋವೆರಾನೆಲ್ಲ ಆಲ್ಮೋಸ್ಟ್ ಬೆಳೀತಾರೆ. ಸೊ ಅದನ್ನ ಯಾವ ರೀತಿ ನಾನು ಹಚ್ಕೊಂಡಿದ್ದೀನಿ ಮುಖಕ್ಕೆ, ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಅದನ್ನ ಕ್ಲಿಪ್ಸ್ನ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಇದರಿಂದ ನಮಗೆ ಎಷ್ಟೊಂದು ಉಪಯೋಗ ಇರುತ್ತೆ ಅಲ್ವಾ. ಸೊ ಅದನ್ನ ಹಿಂದಿನ ವಿಡಿಯೋದಲ್ಲೇ ನೀವು ನೋಡ್ಬೋದು ಹೋಗಿ. ಫೇಸ್ ಎಲ್ಲ ತೊಳೆದ್ಬಿಟ್ಟು ನೀವೇ ನೋಡ್ತಿರ್ಬೋದು ಯಾವುದೇ ರೀತಿ ಗ್ಲೋಯಿಂಗ್ ಆಗಿದೆ ಫೇಸ್ ಅಂತ. ಸೊ ಇದಾದ್ಮೇಲೆ ಸ್ನಾನ ಮಾಡಿದ ನಂತರ ಸ್ನಾನ ಮಾಡ್ಕೊ ಬಂದಿದ್ದೆ. ಹೊಸ ವರ್ಷ ಅಲ್ವಾ, ನ್ಯೂ ಇಯರ್. ಸೊ ಸ್ನಾನ ಆಯಿತು. ಸ್ನಾನ ಆದಮೇಲೆ ಬಿಸಿಲಲ್ಲಿ ಸ್ವಲ್ಪ ಕೂದಲಾರ್ತಿದ್ದೆ. ಬಿಸಿಲಿದೆ, ತುಂಬ ಬಿಸಿಲಿದೆ ಅಲ್ವಾ, ಸೊ ಆಚೆ ಕೂದಲಾರ್ತಿದ್ದೆ. ನೀವೇ ನೋಡ್ತಿರ್ಬೋದು ಯಾವ ರೀತಿ ಬಿಸಿಲಿದೆ ಅಂತ, ತುಂಬ ಬಿಸಿಲು ಹೊಡಿತಿತ್ತು. ಸೊ ಕೂದಲಾರ್ಸ್ಬಿಟ್ಟು ರೆಡಿ ಆಗ್ಬೇಕಲ್ವಾ, ರೆಡಿ ಆಗಿಬಿಟ್ಟು ನಾನು ಈ ರೀತಿ ಒಂದು ಸಿಂಪಲ್ ಆಗಿ ಟಾಪ್ ಹಾಕೊಂಡಿದ್ದೀನಿ. ಸಿಂಪಲ್ ಟಾಪ್ ಅಷ್ಟೇ ಅದು. ಸೊ ಅದನ್ನ ನಾನು ತಗೊಂಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಆ ಡ್ರೆಸ್ನ ಸ್ಟಿಚಿಂಗ್ ಕೊಟ್ಟಿದ್ದು ಅಲ್ವಾ, ಸೊ ಅದನ್ನ ವೇರ್ ಮಾಡೋಕ್ಕಾಗಿಲ್ಲ. ಇನ್ಯಾವ್ದು ಯಾವತ್ತಾದರೂ ವೇರ್ ಮಾಡಿದ್ರೆ ಅದನ್ನ ತೋರಿಸ್ತೀನಿ ಯಾವ್ದು ಡ್ರೆಸ್ ಅಂತ. ನೋಡಿ, ನಾನು ಈ ರೀತಿ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ.
ಹ್ಮ್.
ಒಂದು ಜುಮ್ಕಿ ಮತ್ತೆ ಇಷ್ಟೇ, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಇದಾದ್ಮೇಲೆ ದೇವರಿಗೆ ಪೂಜೆ ಮಾಡಿ ಇದಾದ್ಮೇಲೆ ದೇವ್ರ ಪೂಜೆ ಮಾಡಾಯ್ತಲ್ವಾ? ದೇವ್ರಿಗೆ ಪೂಜೆ ಮಾಡಿದ ನಂತರ ಸೊ ಹಾಗೆ ಬಿಸಿಲಿತ್ತಲ್ವ, ಹಾಗೆ ಅಲ್ಲಿ ಒಂದೆರಡು ಕ್ಲಿಪ್ಸ್ ತಗೊಂಡು ಇಷ್ಟೇ ಇಷ್ಟೇ ನನ್ನ ಹೊಸ ವರ್ಷ. ಎಲ್ಲರ ಬಾಳಲ್ಲೂ ಹೊಸ ಹರುಷ ತರಲಿ ಅಂತ ಕೇಳಿಕೊಂಡು, ಹೋಪ್ ಈ 2025 ಚೆನ್ನಾಗಿರ್ಲಿ ಅಂತ, ಬಾಳಲ್ಲಿ ಎಲ್ಲರ ಬಾಳಲ್ಲೂ ಹರುಷ ತರಲಿ. ಇದ್ರ ನಂತರ ಮನೆಯಲ್ಲಿ ನಾವು ಏನು ಮಾಡಿದ್ದೀವಿ ಸ್ಪೆಷಲ್ ಅಂದರೆ ಬಿರಿಯಾನಿ. ಬಿರಿಯಾನಿ ರೆಸಿಪಿ ಆಗಲೇ ಹಾಕಿದ್ದೀನಿ ನಾನು, ಸೊ ಅದರಿಂದ ಹಾಕಲಿಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಮನೇಲಿ ಯಾವ ರೀತಿ ಹೊಸ ವರ್ಷ ಮನೇಲೇ ಸೆಲೆಬ್ರೇಟ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.